Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು SSLC ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈಗ ನಮಗೆ SA 1 ಪರೀಕ್ಷೆಗಳು ಹತ್ತಿರ ಬರುತ್ತಾ ಇರೋದರಿಂದ ಈ SA 1 ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ ವಿದ್ಯಾರ್ಥಿಗಳೇ. ಇದು ಬೋರ್ಡಿನಿಂದ ಬಿಡುಗಡೆ ಆಗುವಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಈಗಾಗಲೇ ನಾವು ಮೊದಲೆಲ್ಲ ಏನು ಮಾಡ್ತಿದ್ವಿ, ಶಾಲಾ ಹಂತದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು SA 1 ಪರೀಕ್ಷೆಯನ್ನು ನಡೆಸ್ತಾ ಇದ್ವಿ. ಆದರೆ ಈ ವರ್ಷದಿಂದ ಏನಾಗಿದೆ, ಬೋರ್ಡಿನಿಂದಲೇ ಒಂದು ಪ್ರಶ್ನೆ ಪತ್ರಿಕೆ ಬರ್ತದೆ. ನಾವು ನೇರವಾಗಿ ಬೋರ್ಡಿನಿಂದ ಬಿಡುಗಡೆ ಆಗಿರುವಂಥ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕಾಗ್ತದೆ ಈ ವರ್ಷದಿಂದ. ಹಾಗಾಗಿ ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಇದನ್ನು ಯಾವ ರೀತಿ ಕ್ವಶನ್ಗಳಿದ್ದಾವೆ, ಯಾವ ರೀತಿ ನೀವು ಆನ್ಸರನ್ನು ಬಿಡಿಸ್ಬೇಕಂತ ನೋಡ್ತಾ ಹೋಗ್ತೀರಾ. ಇದು ಭಾಗ 1, ಈ ವರ್ಷದ ಏನು ಭಾಗ 1ನ ಅಧ್ಯಾಯದಲ್ಲಿ ಏನು ಅಭ್ಯಾಸದಲ್ಲಿ ಏನು ಅಭ್ಯಾಸ ಮಾಡಿದ್ದೀರಲ್ಲ, ಆ ಒಂದು ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಮಾತ್ರ ಇರ್ತವೆ. ನೋಡೋಣ ಇಲ್ಲಿ. ಓಕೆ, ಒಂದನೇ ಕ್ವಶನಲ್ಲಿ ನಿಮಗೆ ಏನಾಗಿರ್ತದೆ, 8 ಆಬ್ಜೆಕ್ಟಿವ್ ಪ್ರಶ್ನೆಗಳಿರ್ತವೆ. ಅಂದರೆ 8 ಪ್ರಶ್ನೆಗಳಿರ್ತವೆ, ಅಬ್ಜೆಕ್ಟಿವ್ ಆಗಿರ್ತವೆ. ನೋಡಿ ಇಲ್ಲಿ ಯಾವುದು ಒಂದನೇ ಕ್ವಶನ್ ಇದೆ, 3, 4 ನಿರ್ದೇಶಾಂಕ ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತ ಕೇಳ್ತಾರೆ. ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ. ಎ 3 ಮಾನಗಳು, ಬಿ 5 ಮಾನಗಳು, ಸಿ 4 ಮಾನಗಳು, ಡಿ 7 ಮಾನಗಳು ಅಂತ. ಇದನ್ನು ನೀವು ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತ ಹೇಳಿದಾಗ ಇದು ನೀವು ಸೂತ್ರವನ್ನು ಬಳಸಿಕೊಂಡು ಮಾಡ್ಬೋದು ವಿದ್ಯಾರ್ಥಿಗಳು. ಇದರ ಆನ್ಸರ್ಗಳನ್ನು ನಾನು ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ಕ್ವಶನ್ಗಳನ್ನು ನೋಡಿ ಯಾವ ರೀತಿ ಬಿಡಿಸ್ಬೇಕನ್ನೋದನ್ನು ನೀವು ಮೊದಲು ಟ್ರೈ ಮಾಡಿರಿ ಅಂತ ಹೇಳ್ತಾ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಎರಡನೇದು 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತನವು ಅಂತ ಹೇಳಿದ್ರೆ ಮಸ ಕಂಡುಹಿಡಿಬೇಕು ನೀವು ಇಲ್ಲಿ. ಮಸ ಎಷ್ಟಾಗುತ್ತದೆ, 3 ಮತ್ತು 5ರ ಮಸ ಎಷ್ಟು? ಎ ಆಪ್ಷನ್ 3 ಇದೆ, ಬಿ 15 ಇದೆ, ಸಿ 5 ಇದೆ, ಡಿ ಎಷ್ಟಿದೆ, 1 ಇದೆ. ನೋಡಿ, ಈ ರೀತಿ ಕ್ವಶನ್ ಇದೆ, ಟ್ರೈ ಮಾಡಿ ನೋಡಿ. ಥರ್ಡ್ ಕ್ವಶನ್ ಏನಿದೆ, 2, x, 26 ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆಯು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಇದೆ 12 ಇದೆ, ಬಿ 14, ಸಿ 28, ಡಿ 24. ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡ್ಕೊಳ್ರಿ. ಇದು ಯಾವ ಅಧ್ಯಾಯದಲ್ಲಿದೆ, ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿದೆ. ಓಕೆ, ಇಲ್ಲಿ ಫೋರ್ತ್ ಕ್ವಶನ್ ನೋಡಿದ್ರೆ P of x is equal to x square minus 7x plus 12 ಎಂಬ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂತ ಕೇಳಿದ್ದಾರೆ. ಮೊತ್ತ ಅಂದರೆ ಯಾವ ಸೂತ್ರ ಬಳಸ್ಕೊಂಡು ಮಾಡ್ತೀರಿ, ಇದು ಬಹುಪದೋಕ್ತಿ ಅಧ್ಯಾಯದಲ್ಲಿ ಬರ್ತದೆ. ಎ ಆಪ್ಷನ್ 12 ಇದೆ, B minus 7, C 19, D 84 ಇದೆ ನೋಡಿ. ಓಕೆ, ಈ ಫಿಫ್ತ್ ಕ್ವಶನ್ ನೋಡಿದ್ರೆ 2x plus 3y minus 9 equal to 0 ಮತ್ತು 4x plus 6y minus 18 equal to 0 ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ಇದು ಯಾವ ರೀತಿ ಬಿಡಿಸ್ತೀರ ನೀವು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಅಧ್ಯಾಯದಲ್ಲಿ ಅಲ್ಲಿದೆ. a1 by a2, b1 by b2 ಮತ್ತು c1 by c2 ಮಾಡಿರಿ, ನಿಮಗೆ ಇದು ಯಾವ ರೇಖೆಗಳಂತ ಗೊತ್ತಾಗ್ತದೆ. ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೋಡಿದ್ರೆ ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ, ವರ್ಗ ಸಮೀಕರಣ ಆದರ್ಶ ರೂಪ ಪ್ರಕಾರ ನೀವು ಇಲ್ಲಿ ಬಿಡಿಸಬೇಕು, ಗೊತ್ತಾಗ್ತದೆ. A x square plus b x plus c equal to 0 ರೂಪದಲ್ಲಿ ಇರಬೇಕು. ಅದು ಆ ರೂಪದಲ್ಲಿದ್ದರೆ ಅದು ವರ್ಗ ಸಮೀಕರಣ ಆಗ್ತದೆ. ಇಲ್ಲಿ 4 ಆಪ್ಷನ್ದಲ್ಲಿ ಯಾವುದು ಸರಿ ಹೊಂದುತ್ತಂತ ನೀವು ಕಂಡುಹಿಡಿಬೇಕು.
ನೆಕ್ಸ್ಟ್ ಸೆವೆಂತ್ ಕ್ವಶನ್, ತ್ರಿಭುಜ ABCಯಲ್ಲಿ XY ಸಮಾಂತರ BC ಆಗಿದೆ. ಈ ಕೆಳಗಿನಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ನೋಡಬೇಕು. ನೀವು ತೇಲ್ಸನ ಪ್ರಮೇಯದ ಪ್ರಕಾರ ಇದು ಯಾವುದು ಸರಿ ಹೊಂದುತ್ತೆ ಅಂತ 4 ಆಪ್ಷನ್ಗಳಿದ್ದಾವೆ. ಇವುಗಳಲ್ಲಿ ಯಾವುದು ಸರಿ ಅಂತ ನೀವು ಬರೀಬೇಕು. ಕ್ವಶನ್ಗಳನ್ನು ನೋಡ್ತಾ ಹೋಗ್ರಿ, ಬರ್ಕೊಳ್ರಿ, ಬರ್ಕೊಂಡು ಇವುಗಳನ್ನು ಬಿಡಿಸ್ತಾ ಹೋಗ್ರಿ. ಏಟ್ತ್ ಕ್ವಶನ್ ನೋಡಿ, ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನೇ ಪದ ಕೊಟ್ಟಿದ್ದಾನೆ. n equal to 4n plus 5 ಆದಾಗ ಐದನೇ ಪದ ಯಾವುದು ಅಂತ ಕೊಟ್ಟಿದ್ದಾನೆ. ಏನಿದ್ದಲ್ಲಿ ನೀವೇನು ಮಾಡಬೇಕು, 5ನ್ನು ತುಂಬಿ ಇದರ ಆನ್ಸರನ್ನು ಕಂಡುಹಿಡಿಬೋದು. ಓಕೆ ವಿದ್ಯಾರ್ಥಿ, ಇದು 8 ಆಬ್ಜೆಕ್ಟಿವ್ ಕ್ವಶನ್ ಆಗ್ತದೆ. ಇನ್ನು ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ 8 ಏನಾಗಿದ್ದಾವೆ, 1 ಮಾರ್ಕ್ಸ್ ಕ್ವಶನ್ ಇದ್ದಾವೆ. ಈ ನೈನ್ತ್ ಕ್ವಶನ್ ನೋಡಿದ್ರೆ 5ರ ಘಾತ 2 ಇಂಟು 2 ಮತ್ತು 2ರ ಘಾತ 5 ಇಂಟು 5ರ ಮಸಾವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಮಸಾವನ್ನು ಮಾಡಬೇಕು. ಅಪವರ್ತನ ಕೊಟ್ಟಿದ್ದಾರೆ, ನೇರವಾಗಿ ಮಹತ್ತಮ ಸಾಮಾನ್ಯ ಅಪವರ್ತನವನ್ನು ಕಂಡುಹಿಡಿಯುವಂಥದ್ದು. ಈಗ 10th question ನೋಡಿದ್ರೆ, ಒಂದು ಸಮಾಂತರ ಶ್ರೇಣಿಯ ಮೊದಲ 4 ಪದಗಳ ಮೊತ್ತವು 20 ಮತ್ತು ಮೊದಲ 3 ಪದಗಳ ಮೊತ್ತವು 12 ಆಗಿದೆ. ಈ ಸಮಾಂತರ ಶ್ರೇಣಿಯ 4ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದನ್ನು ನಾವು a n is equal to ಯಾವುದು, S n minus S n minus 1 ಈ ಸೂತ್ರವನ್ನು ಬಳಸ್ಕೊಂಡು ನೀವು ಮಾಡ್ಬೋದು ವಿದ್ಯಾರ್ಥಿಗಳು. ಓಕೆ, ನೆಕ್ಸ್ಟ್ 11th question ನೋಡಿದ್ರೆ x plus y equal to 8 ಸಮೀಕರಣದಲ್ಲಿ ಎಕ್ಸ್ ಈಕ್ವಲ್ ಟು 3 ಆದರೆ ವಾಯ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. 12th question, p of x equal to x square into x plus 2 plus 1 ಬಹುಪದೋಕ್ತಿ ಗರಿಷ್ಠ ಘಾತವನ್ನು ಬರೆಯಿರಿ ಅಂತ. ಇದನ್ನು ಬ್ರ್ಯಾಕೆಟನ್ನು ಬಿಡಿಸ್ಕೊಂಡು ನೀವು ಇದರ ಗರಿಷ್ಠ ಘಾತವನ್ನು ಕಂಡುಹಿಡಿಯಬೇಕಾಗ್ತದೆ. 13ನೇ ಕ್ವಶನ್ ನೋಡಿ, 2, 3 ಮತ್ತು 4, 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮಧ್ಯ ಬಿಂದುವಿನ ಸೂತ್ರವನ್ನು ಬಳಸ್ಕೊಂಡು ಏನು ಮಾಡಿರಿ, ಇದರ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. 14th question, X ಮತ್ತು ವಾಯ್ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪವನ್ನು ಬರೆಯಿರಿ ಅಂತ, ಅದು ಬರೀತೀರಾ? Okay, 15th, p x square plus q x plus r equal to 0 ವರ್ಗ ಸಮೀಕರಣದ ಶೋಧಕವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಶೋಧಕ ಏನಿದೆ, b square minus 4ac ಇದೆಲ್ಲ, ಅದನ್ನು ಇದಕ್ಕೆ ಯಾವ ರೀತಿ ಅಪ್ಲೈ ಮಾಡ್ತಾರೆ ಅಂತ ಬರಿಬೇಕು ನೀವು. ಯಾವುದು 16ನೇ ಕ್ವಶನ್ ನೋಡಿ, ಚಿತ್ರದಲ್ಲಿ ತ್ರಿಭುಜ ABC ಸಮರೂಪ DF ಆದಾಗ EFನ ಅಳತೆಯನ್ನು ಬರೆಯಿರಿ. EF ಯಾವುದು, ಇಲ್ಲಿ EF ಕೊಟ್ಟಿದ್ದಾರಲ್ಲ, ಈ ಒಂದು ಬಾಹುವಿನ ಅಳತೆ ಎಷ್ಟಂತ ಕಂಡುಹಿಡಿಬೇಕು. ಇದು 1 ಮಾರ್ಕ್ಸಿಗೆ ನೋಡಿ, ಒಟ್ಟು 16 ಪ್ರಶ್ನೆಗಳು 16 ಅಂಕಗಳು ಸಿಗ್ತವೆ ವಿದ್ಯಾರ್ಥಿಗಳೇ. ಈಗ ನೀವು ಥರ್ಡ್ ಮೇನ್ ಕ್ವಶನ್ ನೋಡಿದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆಯಲ್ಲ, ಇಲ್ಲಿ 2 ಅಂಕದ ಎಷ್ಟು 8 ಪ್ರಶ್ನೆಗಳಿರ್ತವೆ, ಒಟ್ಟು 16 ಅಂಕ ಇರ್ತವೆ ನೋಡಿ. ಈಗ 17ನೇ ಕ್ವಶನ್ ನೋಡ್ತೀರಾ, -5, 7 ಮತ್ತು -1, 3 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಆ ಬಿಂದುಗಳ ನಡುವಿನ ದೂರ ಸೂತ್ರ ಇದೆಯಲ್ಲ ನಿರ್ದೇಶಾಂಕ ರೇಖಾಗಣಿತದಲ್ಲಿ, ಆ ಒಂದು ಅಧ್ಯಾಯದಿಂದ ಬರುವಂಥ ಪ್ರಶ್ನೆ ಇದೆ ಅದು. ಆ ಬಿಂದುಗಳ ನಡುವಿನ ದೂರ ಸೂತ್ರವನ್ನು ಬಳಸ್ಕೊಂಡು ಇದನ್ನು ಕಂಡುಹಿಡಿಬೋದು. ಇಲ್ಲೊಂದು ಚಾಯ್ಸ್ ಕ್ವಶನ್ ಕೊಟ್ಟಿದ್ದಾರೆ. ಎ ಎಕ್ಸ್ ಕಾಮ 0 ಮತ್ತು ಬಿ 0, ವೈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು 4, 3 ಆಗಿದೆ. ಹಾಗಾದರೆ ಎ ಬಿ ಉದ್ದವನ್ನು ಕಂಡುಹಿಡಿರಿ. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಬಿಡಿಸಬೇಕಾಗ್ತದೆ. ಎರಡೂ ಬಿಡಿಸಿ ನೀವು ಟ್ರೈ ಮಾಡಿರಿ, ನಿಮಗೆ ಪ್ರಾಕ್ಟೀಸ್ಗೆ ಈಸಿ ಆಗ್ತದೆ. ಪ್ರಾಕ್ಟೀಸ್ ಮಾಡೋದ್ರಿಂದ ಹೆಚ್ಚು ಬಿಡಿಸ್ಲಿಕ್ಕೆ ಅನುಕೂಲ ಆಗ್ತದೆ.
ಈಗ ನೀವು ನೆಕ್ಸ್ಟ್ ಕ್ವಶನ್ ನೋಡಿದ್ರೆ 18 ಏನಿದೆ, 2 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ 200 = 2 ಘಾತ m into 5 ಘಾತ n ಆದರೆ m ಮತ್ತು ಎನ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ವಾಸ್ತವ ಸಂಖ್ಯೆಗಳಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಅದರಲ್ಲಿ ಎರಡು ಸುಲಭವಾದ ಲೆಕ್ಕಗಳಿದ್ದಾವೆ ವಿದ್ಯಾರ್ಥಿಗಳೇ, ಪ್ರಾಕ್ಟೀಸ್ ಮಾಡಿರಿ ಇವುಗಳನ್ನು ಸಹ. ಇದು ಕಂಪಲ್ಸರಿ ಕ್ವಶನ್ ಇರುತ್ತೆ ನೋಡಿ, 2 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥದ್ದು ಕಂಪಲ್ಸರಿಯಾಗಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲೂ ಆ ಪ್ರಶ್ನೆ ಕೇಳ್ತಾರೆ. 19 ಕ್ವಶನ್ ನೋಡಿದ್ರೆ ಇದು ಬಹುಪದೋಕ್ತಿ ಅಧ್ಯಾಯದಲ್ಲಿದೆ. P of x equal to x square plus 7x plus 2 ಅಲ್ಲಿ ಈ ಬಹುಪದಕ್ಕೆ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೀವು ಅಪವರ್ತನ ವಿಧಾನವನ್ನು ಬಳಸ್ಕೊಂಡು ಇದರ ಶೂನ್ಯತೆಯನ್ನು ಕಂಡುಹಿಡಿಯಿರಿ. 20 ಕ್ವಶನ್ ನೋಡಿರಿ, 7, 15, 23 ಈ ಸಮಾಂತರ ಶ್ರೇಣಿ 16ನೇ ಪದವನ್ನು ಕಂಡುಹಿಡಿಯಿರಿ. ಇಲ್ಲಿ ಸೂತ್ರವನ್ನು ಬಳಸ್ಕೊಂಡು 16ನೇ ಪದವನ್ನು ಕಂಡುಹಿಡಿಯಿರಿ ನೀವು. 21 ಕ್ವಶನ್ ಇದೆ, 4x² - 12x + 9 ಈ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಈ ಕ್ವಶನ್ ಆಗ್ತದೆ. ಇದರ ಮೂಲಗಳ ಸ್ವಭಾವವನ್ನು ನೀವು ಬರೀಬೇಕು ನೋಡಿ. B square minus 4ac ಇದೆಯಲ್ಲ, ಅದು ಸೂತ್ರವನ್ನು ಬಳಸ್ಕೊಂಡು ಇದರ ಮೂಲಗಳ ಸ್ವಭಾವವನ್ನು ಬರಿಬೇಕು. 22 ಕ್ವಶನ್ ನೋಡಿದ್ರೆ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. 2x + y = 8 ಮತ್ತು 3x - y = 7. ಇದು ವರ್ಜಿಸುವ ವಿಧಾನ ಬಳಸ್ಕೊಂಡು ತುಂಬ ಈಸಿಯಾಗಿ ನೀವು ಇದರ ಪರಿಹಾರವನ್ನು ಮಾಡ್ಬೋದು ನೋಡಿ, ಸೊಲ್ಯೂಷನ್ ಕಂಡುಹಿಡಿಬೋದು. ಸುಲಭ ಇದೆ, ಬಿಡಿಸ್ರಿ ಅದು. 23 ತ್ರಿಭುಜ ABCಯಲ್ಲಿ D ಸಮಾಂತರ BC, AD 5 centimetre, BD 7 centimetre, AC 18 centimetre ಆದರೆ AEಯನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ ತ್ರಿಭುಜ ಅಧ್ಯಾಯದಿಂದ. ಓಕೆ, ಈ 24th question ನೋಡಿ, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು 5ರಿಂದ ಭಾಗಿಸಲ್ಪಡುತ್ತವೆ ಅನ್ನುವಂಥದ್ದು ಸಮಾಂತರ ಶ್ರೇಣಿಯಲ್ಲಿ ಬರುವಂಥದ್ದೇ ಅದು. ಎರಡು ಅಂಕಿಗಳ ಸಂಖ್ಯೆಗಳನ್ನು ತೆಗೆದುಕೋ, ಅದು ಯಾವುದು 5ರಿಂದ ಭಾಗಿಸುವಂಥ ಸಂಖ್ಯೆಗಳು ತೆಗೆದುಕೊಳ್ಬೇಕಂದ್ರೆ 5ರ ಅಪವರ್ತಗಳನ್ನು ನೀವು ಬರ್ಕೊಳ್ರಿ ಎರಡು ಅಂಕಿಗಳಲ್ಲಿ. ಓಕೆ, ಈಗ ಎರಡು ಅಂಕದ 8 ಪ್ರಶ್ನೆಗಳು ಮುಗಿತಾವೆ ವಿದ್ಯಾರ್ಥಿಗಳು. ಈಗ ನೀವು ಫೋರ್ತ್ ಮೇನಲ್ಲಿ ನೋಡ್ಬೋದು, ಈ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ ಅಂತಿದ್ದಿಲ್ಲ, 9 ಪ್ರಶ್ನೆಗಳು ಇರ್ತವೆ. ಎಷ್ಟು? 3 ಅಂಕದ ಪ್ರಶ್ನೆಗಳು ನೋಡಿ, ಇಲ್ಲಿ 27 ಅಂಕ ಬರ್ತದೆ ನೋಡಿ. ಹೌದು. ಈ 25th question ನೋಡಿದ್ರೆ ಏನಿದೆ, 135 ಮತ್ತು 75ರ ಮಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ನಂತರ ಮಸ 135, 75 ಮತ್ತು 20ರ ಲಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅವಿಭಾಜ್ಯ ಅಪವರ್ತನ ವಿಧಾನದಿಂದ ನಾವು ಮಸ ಕಂಡುಹಿಡಿದು ಮತ್ತು ಲಸವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಮಾಡ್ತಾರೆ, ತುಂಬ ಈಸಿ ಇದೆ ಅದು, ಮಾಡ್ಬೋದು ನೀವು. 26 ನೋಡಿ, A 7, -2, B 5, 1 ಮತ್ತು C 3, 4 ಬಿಂದುಗಳು ಸರಳ ರೇಖಾಗತವೇ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದು ಬಿಂದುಗಳ ನಡುವಿನ ದೂರ ಸೂತ್ರ ಉಪಯೋಗಿಸ್ಕೊಂಡು AB, BC ಮತ್ತು ACಯನ್ನು ಬರ್ಕೊಂಡು ನೀವು ಅವುಗಳನ್ನು ಬಿಡಿಸಬೇಕಾಗ್ತದೆ ನೋಡಿ. ಬುಕ್ಕಿನಲ್ಲಿದೆ, ಇದು ಎಕ್ಸಾಂಪಲ್ನಲ್ಲಿದೆ, ನೋಡಿ ಟ್ರೈ ಮಾಡಿ. 27 ನೋಡಿದೆ ಬಹುಪದೋಕ್ತಿಯಲ್ಲಿ P of x equal to x square minus 6x plus k ಈ ಬಹುಪದೋಕ್ತಿ ಒಂದು ಶೂನ್ಯತೆಯು ಇನ್ನೊಂದು ಶೂನ್ಯತೆಯ ಎರಡರಷ್ಟು ಆದಾಗ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಶೂನ್ಯತೆ ಏನಾಗಿದೆ, ಒಂದು ಇನ್ನೊಂದರ ಎರಡರಷ್ಟಿದೆ ಅಂತ ಅದನ್ನು ಬರ್ಕೊಂಡು ನಾವೇನು ಮಾಡಬೇಕು, ಕೆ ಬೆಲೆಯನ್ನು ಕಂಡುಹಿಡಿಬೇಕಾಗ್ತದೆ. ಇನ್ನೊಂದು ಚಾಯ್ಸ್ ಕ್ವಶನ್ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ. ಈ ಚಾಯ್ಸ್ ಕ್ವಶನ್ನು ಸಹ ನೀವು ಇದರಲ್ಲಿ ಎರಡಿದ್ದಾವೆ ನೋಡಿ, ಇವುಗಳನ್ನು ಯಾವುದಾದ್ರೂ ಬಿಡಿಸೋಕ್ಕೆ ಟ್ರೈ ಮಾಡಿ.
ನೆಕ್ಸ್ಟ್ 28 ಕ್ವಶನ್ ನೀವು ನೋಡಿದ್ರೆ 5, 11, 17 ಈ ಸಮಾಂತರ ಶ್ರೇಣಿ 20 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ SN ಸೂತ್ರವನ್ನು ಬಳಸಿಕೊಂಡು ಮೊತ್ತ ಉಪಯೋಗಿಸುತ್ತಿರಲ್ಲ, ಆ ಸೂತ್ರವನ್ನು ಬಳಸಿಕೊಂಡು ಇದನ್ನು ಕಂಡುಹಿಡಿಬೋದು ಸಮಾಂತರ ಶ್ರೇಣಿ ಅಧ್ಯಾಯದಿಂದ. 29 ಕ್ವಶನ್ ನೋಡಿದ್ರೆ ಒಂದು ದತ್ತ ಭಿನ್ನರಾಶಿ ಅಂಶ ಮತ್ತು ಛೇದಗಳಿಗೆ 3ನ್ನು ಕೂಡಿಸಿದಾಗ ಆ ಭಿನ್ನರಾಶಿಯು 8/11 ಆಗುತ್ತದೆ. ಅದೇ ಭಿನ್ನರಾಶಿ ಅಂಶ ಮತ್ತು ಛೇದಗಳಿಂದ 3ನ್ನು ಕಳೆದರೆ ಭಿನ್ನರಾಶಿಯು 2/5 ಆಗುತ್ತದೆ. ಆ ದತ್ತ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಇದು ಭಿನ್ನರಾಶಿ ಎಕ್ಸ್ ಮತ್ತು ಎಕ್ಸ್ ಬೈ ವೈ ಆಗಿರಲಿ ಅಂತ ಅಥವಾ ಎ ಬೈ ಬಿ ಆಗಿರಲಿ ಅಂತ ತೆಗೆದುಕೊಂಡು ಇದನ್ನು ನೀವು ಹೇಳಿಕೆ ರೂಪದನ್ನು ಏನು ಮಾಡಬೇಕು, ಸಮೀಕರಣ ರೂಪಕ್ಕೆ ಪರಿವರ್ತನೆ ಮಾಡಿಕೊಂಡು ಇದನ್ನು ಬಿಡಿಸ್ಬೇಕು ನೋಡಿ. ಓಕೆ, ಮಾಡ್ತೀರಾ? ಟ್ರೈ ಮಾಡಿ. 30 question, 3x² + 2 - 5x = 0 ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ. ಇದು ಆದರ್ಶ ರೂಪಕ್ಕೆ ಬರ್ಕೊಳ್ರಿ. ಬರ್ಕೊಂಡಾಗಿದ್ಮೇಲೆ ಇದರ ಅಪವರ್ತನ ವಿಧಾನದಿಂದ ನೀವು ಇದು ಕಂಡುಹಿಡೀರಿ. ಇದು ಚಾಯ್ಸ್ ಕ್ವಶನ್ ಇದೆ ಇನ್ನೊಂದು. ಎರಡು ಕ್ರಮಾನುಗತ ಬೆಸಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ 290 ಆದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ ಅಂತ. ಎರಡು ಪ್ರಾಕ್ಟೀಸ್ ಮಾಡಿರಿ ನೀವು ಬಿಡಿಸಿ. ನೆಕ್ಸ್ಟ್ 31 ಕ್ವಶನ್ ನೋಡಿದ್ರೆ ಇದು ತ್ರಿಭುಜದ ಅಧ್ಯಾಯದಲ್ಲಿದೆ. ABC ತ್ರಿಭುಜದಲ್ಲಿ PQ ಸಮಾಂತರ BC ಮತ್ತು BD ಸಮಾಂತರ DC ಆಗಿದೆ. P ಸಮಾಂತರ EQ ಎಂದು ಸಾಧಿಸಿ ಅಂತ ಹೇಳ್ತಾರೆ ತ್ರಿಭುಜದ ಅಧ್ಯಾಯದಲ್ಲಿ. ಇದಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಚಾಯ್ಸ್ ಕ್ವಶನ್ನು ಸಹ ಇದು ಕೊಟ್ಟಿದ್ದೀವಿ. ಓಕೆ, ನೋಡ್ಬೋದಾ ನೀವು? ನೋಡಿ ಯಾವುದು ಈಸಿ ಆಗ್ತದೆ ಅವುಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಈಗ ನೆಕ್ಸ್ಟ್ ನೋಡಿದ್ರೆ 32 ಕ್ವಶನ್ ನೋಡಿ. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು 2x - 3y = 8 ಮತ್ತು 2 × k - 4 × x - ky = k + 3 ಅಸ್ಥಿರವಾಗಿದ್ದರೆ k ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಅಸ್ಥಿರ ಜೋಡಿಗಳಿದಾವೆ ಇವು. 33ದಲ್ಲಿ ಒಂದು ಶಾಲೆಯ ಗಣಿತ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಿಗೆ 6 ಬಹುಮಾನಗಳನ್ನು ನೀಡುತ್ತಾನೆ. ಆ ಬಹುಮಾನಗಳ ಮೊತ್ತ ರೂಪಾಯಿ 7,000 ಆಗಿದೆ. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ ರೂಪಾಯಿ 200 ಕಡಿಮೆ ಆದರೆ ಪ್ರತಿ ಬಹುಮಾನದ ಮೌಲ್ಯ ಹಾಗೂ ನಾಲ್ಕನೇ ಬಹುಮಾನದ ಮೌಲ್ಯವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್ ಇದೆ ವಿದ್ಯಾರ್ಥಿಗಳಿದು. ಓಕೆ, ಈಗ 33 ಒಟ್ಟು 3 ಅಂಕದ 9 ಪ್ರಶ್ನೆಗಳಾಗ್ತವೆ. ಈಗ ನೆಕ್ಸ್ಟ್ ನೀವು ಮೇನ್ 5ನೇ ಕ್ವಶನಲ್ಲಿ ನೋಡಿದ್ರೆ ನಮಗೆ 4 ಅಂಕದ 4 ಪ್ರಶ್ನೆಗಳಿರ್ತವೆ. ಒಟ್ಟು 16 ಪ್ರಶ್ನೆಗಳು 16 ಅಂಕಕ್ಕೆ ಇರ್ತದೆ. ಅದರಲ್ಲಿ ಯಾವ್ದ್ಯಾವ ಚಾಪ್ಟರಿಂದ ಬರ್ತದೆ ಅಂತ ನೋಡೋಣ. 35th question ನೋಡಿರಿ, 34th ಇದೆ ಇದು. ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಇದೆಯಲ್ಲ, ಆ ಅಧ್ಯಾಯದಿಂದ ಒಂದು 4 ಅಂಕದ ಒಂದು ಪ್ರಶ್ನೆ ಇರ್ತದೆ. ಅದು ಗ್ರಾಫ್ ಹಾಕ್ಬೇಕು ನೀವು ಇಲ್ಲಿ. ಓಕೆ, ಬಿಡಿಸ್ತಿರ್ತಾನೆ ಇದು ನಕ್ಷೆ ವಿಧಾನದಿಂದ ಪರಿಹಾರ ಕಂಡುಹಿಡಿಯೋದು. 35th question ನೋಡಿ, ಇದು ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿದೆ. ಒಂದು ಸಮಾಂತರ ಶ್ರೇಣಿಯಲ್ಲಿ 30 ಪದಗಳಿವೆ. ಶ್ರೇಣಿಯ 17ನೇ ಪದವು ಅದರ 5ನೇ ಪದದ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಅದರ 10ನೇ ಪದವು 31 ಆದರೆ ಶ್ರೇಣಿಯ ಕೊನೆಯ 3 ಪದಗಳನ್ನು ಮತ್ತು ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಸಮಾಂತರ ಶ್ರೇಣಿ ಅಧ್ಯಾಯದಿಂದ. ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ. ಇವೆರಡರಲ್ಲಿ ಯಾವುದಾದ್ರೂ ನೀವು ಟ್ರೈ ಮಾಡಬೇಕು, ಒಂದನ್ನು ಬಿಡಿಸ್ಬೇಕಾಗ್ತದೆ.
ನೆಕ್ಸ್ಟ್ ಇನ್ನೊಂದು 36 ಕ್ವಶನ್ ನೋಡಿದ್ರೆ ನೋಡಿ, 1, 7, 4, 2, -1, -1 ಮತ್ತು 4 -4, 4 ಬಿಂದುಗಳು ಒಂದು ಚೌಕದ ಶೃಂಗಗಳಾಗಿವೆ ಎಂದು ತೋರಿಸಿ ಅಂತ. ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಕೇಳಿದ್ದಾರೆ ಒಂದು. ನೆಕ್ಸ್ಟ್ 37ನಲ್ಲಿ a minus b x square plus b minus x plus c minus a equal to 0 ವರ್ಗ ಸಮೀಕರಣದ ಮೂಲಗಳು ಸಮವಾಗಿದ್ದಾಗ 2a equal to b plus c ಎಂದು ಸಾಧಿಸಿ. ಇದು ವರ್ಗ ಸಮೀಕರಣಗಳ ಅಧ್ಯಾಯದಲ್ಲಿ ಇದೆ. ಅಂದರೆ ಸಮೀಕರಣದ ಮೂಲಗಳು ಸಮವಾಗಿದ್ದಾಗ ನಾವು 2 equal to b plus c ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಓಕೆ ವಿದ್ಯಾರ್ಥಿಗಳು, ಇದು 4 ಅಂಕದ 4 ಪ್ರಶ್ನೆಗಳಾಯಿತು. ಈಗ ಮೇನಾಗಿ ಇನ್ನೊಂದು ಪ್ರಶ್ನೆ ಯಾವುದು? 5 ಅಂಕದ ಒಂದು ಪ್ರಶ್ನೆ ಇರ್ತದೆ. ಅದು ಯಾವುದಂದರೆ ಇಲ್ಲಿ ನೋಡಿ ಕೊಟ್ಟಿದ್ದೀವಿ, 38ನೇ ಕ್ವಶನ್ ಇದೆ. ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಥವಾ ತೇಲ್ಸನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಕೇಳ್ತಾರೆ. 5 ಅಂಕದ ಒಂದು ಪ್ರಮೇಯ ಅಂತೂ ನಿಮಗೆ ಕಂಪಲ್ಸರಿ ಪರೀಕ್ಷೆಯಲ್ಲಿ ಕೇಳ್ತಾರೆ ವಿದ್ಯಾರ್ಥಿಗಳು. ಓಕೆ, ಈ ರೀತಿ ಪ್ರಶ್ನೆ ಪತ್ರಿಕೆ ಇದೆ. ಇದು ಮಾಡೆಲ್ Question paper ವಿದ್ಯಾರ್ಥಿಗಳಿದು. ಇದೇ ಬರುತ್ತೆ ಅಂತಲ್ಲ, ಇದು ಮಾದರಿಯ ಪ್ರಶ್ನೆ ಪತ್ರಿಕೆ ಇದೆ. ಹಾಗಾಗಿ ಈ ರೀತಿ ನೀವು ಏನು ಮಾಡಿ ಇವುಗಳನ್ನು ಬರೆದುಕೊಂಡು ಪ್ರಾಕ್ಟೀಸ್ ಮಾಡಿರಿ, ನಿಮಗೆ SA 1 ಪರೀಕ್ಷೆಗೆ ತುಂಬ ಹೆಲ್ಪ್ ಆಗ್ತದೆ. ಓಕೆ, ಇದರ ಆನ್ಸರ್ಗಳನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.